ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ನಿರ್ಭಯವಾಗಿ ರಾತ್ರಿಯಲ್ಲಿಯೂ ಸಂಚಾರ ಮಾಡಬಹುದು ಎಂಬ ಫಲವನ್ನು ನೀಡುವ ಎಪ್ಪತ್ತ ಎರಡನೆಯ ಶ್ಲೋಕಕ್ಕೆ ಸ್ವಾಗತ. ಈ ಶ್ಲೋಕದಲ್ಲಿ ಜಗನ್ಮಾತೆಯ ಸ್ತನಗಳ ವರ್ಣನೆ ಇದೆ. ಗಣಪತಿ ಹಾಗೂ ಸುಬ್ರಹ್ಮಣ್ಯ ಸ್ವಾಮಿಗಳವರು ಏಕಕಾಲದಲ್ಲಿ ಎರಡೂ ಸ್ತನಗಳ ಹಾಲನ್ನು ಸೇವಿಸಿ ಬೆಳೆದರು. ಗಣಪತಿಯು ಹಾಲನ್ನು ಕುಡಿಯುವಾಗ ತಂದೆಯ ಈ ತಾಯಿಯ ಇನ್ನೊಂದು ಸ್ತನವನ್ನು ನೋಡಿ ತನ್ನ ಕುಂಭಸ್ಥಳವೆಂದು ಬಗೆದು ಸೊಂಡಲಿನಿಂದ ತಡವಿ ನೋಡುತ್ತಾನೆ ಎಂಬ ವರ್ಣನೆ ದೇವಿಯ ವಾತ್ಸಲ್ಯಮಯ ವರ್ಣನೆಯನ್ನು ಉತ್ಪ್ರೇಕ್ಷಿಸುತ್ತದೆ. ಬನ್ನಿ ಒಮ್ಮೆ ಶ್ಲೋಕವನ್ನು ಆಲಿಸೋಣ.
ಸಮಂ ದೇವಿ ಸ್ಕಂದ ದ್ವಿಪವದನಪೀತಂ ಸ್ತನಯುಗಂ ತವೇದಂ ನ ಖೇದಂ ಹರತು ಸತತಂ ಪ್ರಸ್ನುತಮುಖಂ. ಯದಾಲೋಕ್ಯ ಶಂಕಾತ್ ಕುಲಿತಹೃದಯೋ ಹಾಸಜನಕ ಸ್ವಕುಂಭೌ ಹೇರಂಭ ಪರಿಮೃಶತಿ ಹಸ್ತೇನ ಝಟಿತಿ.
ಹೇ ಜನನಿ, ಕುಮಾರಸ್ವಾಮಿಯು ಗಣಪತಿಯು ಜೊತೆ ಜೊತೆಗೆ ಹಾಲು ಕುಡಿದ ಹಾಲುಕ್ಕುವ ತೊಟ್ಟುಗಳುಳ್ಳ ನಿನ್ನ ಸ್ತನದ್ವಯವು ಯಾವುದನ್ನು ಕಂಡು ಗಣಪತಿಯು ತನ್ನ ಕುಂಭಸ್ಥಳವನ್ನು ಮುಟ್ಟಿ ನೋಡಿಕೊಂಡು ತಂದೆ ತಾಯಿಗಳ ಮುಂದೆ ನಗೆಗೀಡಾದನೋ ಅಂತಹ ಸ್ತನಯುಗ್ಮವು ನಮ್ಮ ದುಃಖವನ್ನು ಸದಾ ಪರಿಹರಿಸಲಿ. ಇಲ್ಲಿ ಆನೆ ಕುಂಭಸ್ಥಳಗಳನ್ನು ಹೋಲುವ ದೇವಿಯ ರಮ್ಯ ಸ್ತನಗಳ ವರ್ಣನೆ ಇಲ್ಲಿದೆ. ಈ ಶ್ಲೋಕವನ್ನು ಜಪಿಸಿ ಅದರಿಂದ ಫಲ ಪಡೆಯಲು ಅಪೇಕ್ಷಿಸುವವರು ಮೊದಲಿಗೆ ಶ್ಲೋಕದ ವಿಸ್ತಾರವಾದ ಅರ್ಥವನ್ನು ತಿಳಿದುಕೊಂಡರೆ ಆಗ ಅರ್ಥಾನುಸಂಧಾನದೊಂದಿಗೆ ಭಾವಾನುಸಂಧಾನವನ್ನು ಮಾಡಿಕೊಂಡು ಹೆಚ್ಚು ಪರಿಣಾಮಕಾರಿಯಾಗಿ ಶ್ಲೋಕ ಜಪವನ್ನು ನಡೆಸಬಹುದು. ಈ ಕಾರಣದಿಂದಾಗಿ ಇದೇ ಶ್ಲೋಕದ ವಿಸ್ತಾರ ಪದಶಃ ಅರ್ಥವಿರುವ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಬಳಸಿಕೊಳ್ಳಬಹುದು. ಆ ಮೂಲಕ ಹೆಚ್ಚು ಪರಿಣಾಮಕಾರಿಯಾಗಿ ತಮ್ಮ ಜಪ ಸಾಧನೆಯನ್ನು ಮಾಡಬಹುದು. ಮತ್ತು ಈ ಜಪ ಸಾಧನೆಯ ಸಂಬಿಯ ಸಮಯದಲ್ಲಿ ಪೂಜಿಸುವ ಸಲುವಾಗಿ ಇಲ್ಲಿ ಒಂದು ಯಂತ್ರವನ್ನು ತೋರಿಸಲಾಗಿದೆ. ಯಂತ್ರ ತಲೆ ಕೆಳಗಾದ ತ್ರಿಕೋನಾಕೃತಿಯಲ್ಲಿದ್ದು, ತ್ರಿಕೋನದ ಮೂರು ಮೂಲೆಗಳಲ್ಲೂ ಮೂರು ತ್ರಿಶೂಲಗಳನ್ನು ವಿಭಿನ್ನ ದಿಕ್ಕಿಗೆ ಮುಖ ಮಾಡಿರುವಂತೆ ತೋರಿಸಲಾಗಿದೆ. ಹಾಗೂ ಒಳಗಡೆ ನಾಲ್ಕು ಬೀಜಾಕ್ಷರಗಳಿವೆ. ಅದರಲ್ಲಿ ಮೊದಲನೆಯದು ಸಮಂ ದೇವಿ ಎಂದು ಒಟ್ಟಿಗೆ ಒಟ್ಟಿಗೆ ಬರೆಯಬಹುದು, ಅಥವಾ ಸ್ವಲ್ಪ ಜಾಗ ಬಿಟ್ಟು ಸಮಂ ದೇವಿ ಎಂದು ಕೂಡ ಬರೆಯಬಹುದು. ಇನ್ನಿತರ ಎರಡು ಬೀಜಾಕ್ಷರಗಳು ಕ್ಲೀಂ ಮತ್ತು ಹ್ರೀಂ ಎಂಬುದು.
ಈ ಯಂತ್ರವನ್ನು ಬಂಗಾರದ ತಗಡಿನಲ್ಲಿ ಬರೆಸಿ ಪೂಜಿಸಬೇಕು. ಪೂಜೆಯ ಅವಧಿ ನಲವತ್ತೈದು ದಿನಗಳು. ಜಪ ಸಂಖ್ಯೆ ಒಂದು ಸಾವಿರ ಆವರ್ತಿ. ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ಮಾಡಿಸಿರಬೇಕು. ಪೂಜೆಯ ಅವಧಿ ನಲವತ್ತೈದು ದಿನಗಳು. ಪ್ರತಿನಿತ್ಯವೂ ಶ್ಲೋಕವನ್ನು ಒಂದು ಸಾವಿರ ಬಾರಿ ಜಪಿಸಬೇಕು. ಈ ಜಪ ಸಾಧನೆಯ ಪೂರ್ವದಲ್ಲಿ ಋಷಿ ಬಳಸಬೇಕಾದಂತಹ ಋಷಿ ಛಂದಸ್ಸು, ಕರನ್ಯಾಸ, ಅಂಗನ್ಯಾಸ ಹಾಗೂ ಧ್ಯಾನ ಶ್ಲೋಕ, ಪಂಚೋಪಚಾರ ಪೂಜೆ ಇವುಗಳಿಗೆ ಸಂಬಂಧಿಸಿದಂತೆ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಪೂಜಾ ವಿಧಿ ಎಂಬ ಆ ವಿಡಿಯೋದ ಲಿಂಕ್ ಕೂಡ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಬಳಸಿಕೊಳ್ಳಬಹುದು. ಪೂಜೆಯ ಅವಧಿ ನಲವತ್ತೈದು ದಿನಗಳು. ಜಪ ಸಂಖ್ಯೆ ಪ್ರತಿನಿತ್ಯವೂ ಒಂದು ಸಾವಿರ ಬಾರಿ. ನೈವೇದ್ಯವಾಗಿ ಜೇನುತುಪ್ಪವನ್ನು ಬಳಸಬಹುದು. ಇದಕ್ಕೆ ತಂತ್ರಶಾಸ್ತ್ರದಲ್ಲಿ ಫಲವಾಗಿ ರಾತ್ರಿಯ ವೇಳೆ ನಿರ್ಭಯವಾಗಿ ತಿರುಗಾಡುವ ಶಕ್ತಿ ಎಂದು ಹೇಳಿರುತ್ತಾರೆ. ನೈವೇದ್ಯವನ್ನು ಫಲಾಪೇಕ್ಷಿತರು ಸೇವಿಸಬೇಕು. ಹಾಗೆ ಫಲಾಪೇಕ್ಷೆ ಇರುವವರಿಗೆಂದೇ ಒಂದಷ್ಟು ಸಲಹೆ ಸೂಚನೆಗಳನ್ನು ಒಳಗೊಂಡ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೂಡ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ಅದನ್ನು ತಾವು ಬಳಸಿಕೊಂಡು ಆ ಮೂಲಕ ನಿಮ್ಮದೇ ಅಭಿಪ್ರಾಯವನ್ನು ರೂಢಿಸಿಕೊಂಡು ನಂತರ ಜಪ ಸಾಧನೆಗೆ ಮುಂದುವರಿಯಬಹುದು. ನಿಷ್ಠೆ, ನಂಬಿಕೆ, ಭಕ್ತಿಗಳಿಂದ, ಶ್ರದ್ಧೆಯಿಂದ ಈ ಸಾಧನೆಯನ್ನು ಮಾಡುವವರಿಗೆ ಖಂಡಿತವಾಗಿಯೂ ಫಲ ದೊರೆತೇ ದೊರೆಯುತ್ತದೆ. ಆಳವಾಗಿ ಶ್ಲೋಕವನ್ನು ಅರ್ಥ ಮಾಡಿಕೊಂಡು ತನ್ಮೂಲಕ ಭಾವಪೂರ್ಣವಾಗಿ ಪೂಜೆ ಜಪಗಳಲ್ಲಿ ತೊಡಗುವುದು ಯಾವಾಗಲೂ ಉತ್ತಮ. ಹೆಚ್ಚಿನ ಫಲ ಆಗ ದೊರೆಯುತ್ತದೆ. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.